ಒಬ್ಬ ಸಿಂಗರು ಬಂದು ಈ ಲೆವೆಲ್ ಪರ್ಫಾರ್ಮ್ ಮತ್ತೆ ಅದೇ ಹೇಳ್ತಾ ಇದ್ದೀನಿ ಮ್ಯೂಸಿಷಿಯನ್ಸ್ ತುಂಬಾ ಸ್ಟೈ ಇರ್ತಾರೆ ಅದು ಭಾಳ ಒಂದು ಮಾತಾಡೋಕ್ಕೆ ಇದು ಮಾಡ್ತಾನೆ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದೆ ಭಾಳ ಸೂಪರ್ ಆಗುತ್ತೆ ಒಂದ್ಸಲಿ ಗುರುಗಳು ನನ್ನ ನಾಲಿಗೆ ಮೇಲೆ ತ್ರಿಶೂಲದಲ್ಲಿ ಬರ್ದಾಗ ನಾನು ಅಂತ ಆಗಿದ್ದೆ ತರ ಬಾಳು ಪರ್ಫಾರ್ಮೆನ್ಸ್ ನೋಡಿ ಏ ಓ ಮಾ ಉತ್ತರ ಕರ್ನಾಟಕದ ಬ್ರ್ಯಾಂಡು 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 ಅನ್ಕೊಂಡು ಅವಳನ್ನ ಬೆಂಡ್ ಬೆಂಡಲ್ಲಿ ಡಾನ್ಸ್ ಮಾಡಿಸಿದ ಏನಿಲ್ಲ ಇದೊಂದು ಡ್ಯಾನ್ಸ್ ಮಾಡ್ಬೇಕಂತ ಹೇಳಿದ್ರು ನನಗಂತೂ ಮೊದ್ಲಿಂದ ಡ್ಯಾನ್ಸ್ ಬರಲ್ಲ ಆದ್ರೂ ಹೆಮ್ಮೀಜ ಸರ ಮಾಡ್ತಾರಲ್ಲ ನಾನು ಮಾಡ್ಬೋದಂತ ಪ್ರಯತ್ನ ಮಾಡಿದ್ದೇನೆ ಹೇಳಿ ಇವತ್ತು ಇಡೀ ಸೆಟ್ ಅಲ್ಲಿ ಎರಡು ತರ ಬೆಂಕಿ ನೋಡಿದೆ ಒಂದು ಸ್ಟೇಜ್ ಮೇಲ್ ಬೆಂಕಿ ಇನ್ನೊಂದು ಸೋಫಾಲ್ ಬೆಂಕಿ ಗಗನ್ ಅವ್ರ್ ನಂಗ್ ಮೆಂಟರ್ ಅಷ್ಟೇ ಆಸ್ ಅ ಆರ್ಟಿಸ್ಟ್ ಅವ್ರು ಪರ್ಫಾರ್ಮ್ ಮಾಡಿದ್ದಾರೆ ನನಗೇನು ಬೇಜಾರಿಲ್ಲ ಆಲ್ ದ ಬೆಸ್ಟ್ ಅವ್ರಿಗೆ ಪ್ರವೀಣ ಅಲ್ಲಿ ಬ್ಯಾಕ್ ಗ್ರೌಂಡ್ ಸ್ಮೋಕ್ ಹೋಗ್ತಾರೆ ಈ ಪರ್ಫಾರ್ಮೆನ್ಸ್ ನೋಡಿ ಆ ಅಂತ ಹೇಳಿ ಬಾಯ್ ಬಿಟ್ಕೊಂಡು ಕುತ್ಕೊಂಡು ಕನ್ನಡಕ್ಕೆ ಹಾಕೊಂಡವ್ರೆ ಮನೆಗೆ ಹೋಗ್ಬಿಡಣ ನೆಕ್ಸ್ಟ್ ಸರಿಗಮ್ಮ ಸಿಂಗರ್ಸ್ ಅಲ್ಲ ಏ ನಾವ್ ಏನಕ್ಕೆ ಆಡಬೇಕ ಹಾಡುಗಿಡ ಎಲ್ಲ ಹೋಗ್ರಿ ಡ್ಯಾನ್ಸ್ ಚೆನ್ನಾಗಿತ್ತು ಅಲ್ಲಿ ಮೆಂಟರ್ಸ್ ನಾವ್ ಕಲೀಬೇಕಂತೆ ಪ್ರಾಕ್ಟೀಸ್ ಮಾಡ್ಬೇಕಂತ ಇಲ್ಲಿ ನೋಡ್ರಿ ಐ ಲವ್ ಯು ಕಣೆ ಅಂತ ಇವತ್ತು ಕಣೇ ಅಂತೆ ಬಾಳ ಬೆಳಕ್ತಿ ನನಗೆ ನಿಮ್ಮ ಹಾಡುಗಳು ತುಂಬಾ ಇಷ್ಟ ನೀವ್ ಬರೆಯೋ ಶೈಲಿ ತುಂಬಾ ಇಷ್ಟ ನೀವು ತುಂಬಾ ಸಿಂಪಲ್ ಆಗಿ ಈಸಿಯಾಗಿ ಬರೀತೀರಲ್ಲ ಆದ್ರೆ ನಿಮ್ಗೆ ಗೆಲುವು ಕೊಟ್ಟರು ಸುಲಭ ಮಾಡ್ಕೊಂಡಿರ ಅದೇನ್ ದೊಡ್ಡ ಕಾಂಪ್ಲಿಕೇಟೆಡ್ ಅಂತ ಬರೆಯಕ್ ಹೋಗ ತುಂಬಾ ಚೆನ್ನಾಗಿ ಹಾಡುಗಳು ಮಾಡಿದೀರ ನೀವು ನಾನು ಕೇಳಿದೀನಿ ಶೋ ನೋಡಿ ನಲ್ಲಲ್ಲಿ ತುಂಬಾ ಚೆನ್ನಾಗಿ ಮಾಡಿದೀರ ನೀವ್ ಮಾತಾಡ್ಬೇಕಾದ್ರೆ ಒಂದ್ ಯೋಚನೆ ಬಂತು ಮೊನ್ನೆ ಇತ್ತೀಚೆಗಷ್ಟೇ ನೀವು ಇದೇ ರೀತಿ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ರಿ ಅಪ್ಪು ಸಿನಿಮಾ ಬಿಡುಗಡೆ ಆಗ್ಬೇಕಾರೆ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರು ನಿಮ್ಮ ಕೈ ಹಿಡ್ಕೊಂಡು ನಿನ್ನ ಅದೃಷ್ಟ ನಮಗ್ ಸ್ವಲ್ಪ ಕೊಡಪ್ಪ ಅಂತ ಹೇಳಿದ್ರು ಸರ್ ಆ ಅದೃಷ್ಟ ನಿಮ್ ಕೈ ಹಿಡಿದ್ರೆ ಸಿಗುತ್ತೆ ಅಂತ ಅಣ್ಣೋರೇ ನಂಬಿದಾರೆ ಇವತ್ತು ಬಹಳ ಉತ್ತರ ಕರ್ನಾಟಕದಲ್ಲಿ ಬೆಳೆದಿರುವಂತಹ ಒಂದು ಹುಡುಗ ಇಡೀ ಕರ್ನಾಟಕಕ್ಕೆ ಪರಿಚಯ ಆಗಿದರೆ ಅವನು ಕೂಡ ನಮ್ಮ ಇಂಡಸ್ಟ್ರಿಲಿ ದೊಡ್ಡ ರೀತಿಲಿ ಬೆಳಿಬೇಕಂದ್ರೆ ಅವನ ಕೈ ಹಿಡಿದು ನಿಮ್ಮ ಬಯಸಿದ ಬಾಗಿಲು ತೆಗಿಯೋಣ ಕೈಕಾದೆ ಕೈಕಾದೆ ನಿಮ್ಮಂತಾ ಲೈ ಫಿಲ್ಮ್ ದ ಕೋರೆೋಗ್ರಾಫಿ ಮಾಡ್ಬೇಕಿತ್ತು ಗಗನ ಯು ನೀಲ್ಡ್ ಇವತ್ತು ಆಕ್ಚುಲಿ ನಿಮ್ಮ ಬಾಳ್ ಬೆಳಕ್ಕೆ ಆಕ್ಚುಲಿ ಸೋ ಹಾರ್ಯಾಡو ಹಕ್ಕಿ ನೀ ಅದರ ಹಿಂದೆ ಹೋಗಿ ಬಾಳ ಬ್ಯಾಡ ಬಿಟ್ಟು ಬಾಳುವಂತ ಅಂತ ಹೆಸರಿಕೊಂಡು ನಾನು ಬಾಳೆ ಆಡಬಹುದು